ಕಂಡಿಲ್ಲೋ ನನ್ನಂತ ಹುಡುಗ್ಯಾರ ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರ ತಗೊಂಡ ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಂಬೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರ ತಗೊಂಡ ಏನ ಮಾಡತಿ? ಅಯ್ಯವ್ವ, ಮಾಮ ಎದ್ದ ನಿಂತಾನ. ಅಲ್ಲ, ನಮ್ಮ ಅಪ್ಪಗೆ ಹೇಳಿನಿ, ಹಿಂದಿತ್ತ ಹುಡುಗರು ಎದ್ ನಿಂದಿರ್ತಾರ, ನೀನು ಅವನು ಮದ್ವಿ ಮಾಡು ಮದ್ವಿ ಮಾಡು ಅಂತ ಹೊಯ್ಕೊಂತ ಸಾಯಕತ್ತೀನಿ. ಈಗ ಹೇಳ್ಬೇಡಪ್ಪ, ನಾಟಕ ಬಿಟ್ಟಿದಿಂದ ಹೇಳಿ. ಹಾ, ಈಗ ಕುಂಡ್ರಿ ಕುಂಡ್ರಿ, ಹಾ ನೀ ಚಂದಂಗೆ ಕೂತ್ ಬಿಡಿಗಿಲ್ಲ ಹೇಳಿ. ಹ್ಞೂ ಹೊಯ್ಕೊಂತೀನಿ ನಮ್ಮ ಅಪ್ಪಾಗ, ನನ್ನ ಮಾತ ಕೇಳುವಲ್ಲ, ಏನ್ ಮಾಡ್ಲಿ ಅಂತೀನಿ. ನನ್ನ ಸೋದರ ಮಾವ ಮದ್ವೆ ಆಗೋ ಮದ್ವೆ ಆಗಂತ ಬೆನ್ನು ಹತ್ತೈತಿ, ಆದ್ರೆ ನಮ್ಮಪ್ಪ ಮದ್ವೆ ಮಾಡೇ ಕೊಡಂಗಿಲ್ಲ ಅಂತಾನ. ಇಂಥ ತಂಡ್ಯಾಗ ಗಂಡ ಪಕ್ಕದಾಗ ಎದ್ದು ಕೊಂಡಿ ಹಾಕಿ ಮುಣ್ಕೊಂಡ್ರ ಅವ್ಡವ್ಡ ಮಜಾನ ಬೇರೆ ಇರ್ತೈತಿ. ಓ, ನಿಮ್ಮ ತ್ರಾಸ ನನಗೇನು ಗೊತ್ತಪ್ಪ, ನಂದು ಅದ ತ್ರಾಸ ಐತಿ. ಆದ್ರೆ ನಮ್ಮ ಸೋದರ ಮಾವ ಎಲ್ಲಿ ಹೋಗೈತೋ, ಉಂಡೈತೋ ಇಲ್ಲೋ, ತಿಂದೈತೋ, ಹಂಗ ತಿರ್ಗಾಡಕತ್ತೈತೋ ಯಾರಿಗೆ ಗೊತ್ತ್ರಿ ಅಂತೀನಿ. ಎಲ್ಲಾರ ಹಾದಾಗ ಹರಗಾಡಕ್ ಹೋಗಿರ್ಬೇಕ. ಬರ್ಲಿ ಬರ್ಲಿ, ಬಿಟ್ಟ ಮಗಳ ಅಲ್ಲ ನಾನ, ಎಂತೆಂತವ್ನ ಬಿಟ್ಟಿಲ್ಲ ಮತ್ತ ನಿನ್ನ ಬಿಡ್ತಾನ. ಪಂಚಮಿ ಜೋಕಲ್ಲಿ ಆಡೋಣ ಜೋಡಿಲ್ಲಿ ಮಾವ ನೀ ಇಲ್ಲದೆ ಏಕತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಪಂಚಮಿ ಜೋಕಲಿ ಆಡೋಣ ಜೋಡಿಲಿ ಮಾವ ಇಲ್ಲದೆ ಏಕತ್ರು ಕಂದ್ರು ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಮಾವ, ಈ ಮಾವ ಎಲ್ಲಿ ಸಂಧ್ಯಾ ಕೂತೈತೋ ಮಾವ.
ಓ ಹೆಣ್ಮಗು ಹೆಣ್ಮಗು ಚಂದುಳು ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗಿ ಕೈ ಕೊಟ್ಟ ನಿಲ್ಲ ಮಹಾದಿಗಿ ಇಕ್ಕಿ ತಂದ ಚಂದನ ಸ್ಮೈಲಿಗಿ ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳು ಸೈಕಲ ತುಳುಕತ ಬರತಾಳು.
ಹೌದು.
ತೀಕೋಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ತೀಕೋಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ. ಯಾಕ್ ಚಿನ್ನ
ಹೆಂಗದೀಪ ಭೋಸಳೆ ಮಗನ?
ಯಾವ ಪರಿ ರಾಜ್ಯ ಮರ್ಯಾದೆ ಕೊಡ್ತಿರೋ ಮರ ನನಗೆ? ಇದ್ರ ಸಂಬಂಧ ನಾ ಟಪಾಲ್ ಹಾಕಿ ತೆಕೋಟ ಕರ್ಸ್ಕೊಂಡದ್ದು. ಆರಾಮದನಪ್ಪ ಪಿಂಡ್ರಿ ಮಗನ,
ಎಲ ಬಡ್ಡಿ ಮಗನೇ.
ಸುಮ್ಮ ಕುಂದ್ರು ಗುಣಿ ಮುಚ್ಕೊಂಡ್ ಮಿಂಡ್ರಿ ಮಗನೇ. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀನು ರಾಡ್ಯಾಗ ಸಿಕ್ಕೊಂಡ್ ದನ ಒದ್ದಾಡ್ದಂಗೆ ಒದ್ದಾಡಕತ್ತಿಲ್ಲ. ಬಾ, ಲವ್ ಮೇರ್ ಹೇಟ್ ಮೀ, ಇಲ್ಲ ಹಳದಿ ಕಲ್ಲರ್ ಹಾಕೊಂಡ್ ಡ್ರೆಸ್ ಹಾಕೊಂಡ್ ಲಾಚ್ ಲಾಚ್ ಕಿಸ್ ಮೀ.
ಬಾ
ಕಮಿಟಿ ಅವ್ರು ಎಲ್ಲಿದ್ರು ಬೇಗನೆ ಆಂಬುಲೆನ್ಸ್ ತರಿಸ್ಬೇಕಾಗಿ ನಂಬರ್ ಏನಂತೆ. ಯಾಕ್
ಬಾ ಬಾ ಬಾ. ಏ ಎಲ್ಲಿ ಬೇಕಾದ್ರೆ ಒಂದು ಸೌಂಡ್ ನಾಯಿಗಿದ್ದ ಬೆನ್ನು ಹತ್ತಿಯಲ್ಲೋ ನೀನ.
ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಅಲ್ಲೇ ಒಲೆ ಸರಿ I I ಅಂತಿರ್ತೈತಿ. ಇದು ನಿದ್ದಿಗಟ್ಟು ಬಂದನ್ನ ಸೀಸನ್ಯಾಗ ಬಿಡಂಗಿಲ್ಲ, ಹಡ್ರ ಹಡ್ರ ಅಂತಿರ್ತೈತಿ. ಅಂಥದ್ಕೆಲ್ಲ ಹೊಲಸ್ ಹ್ಮ್ ಅಂಥದ್ಕೆಲ್ಲ ಹೊಲಸ್ಬೇಡ.
ರಾಜಪ್ಪನಂತದು.
ಬೇಕಾದ್ರೆ ಕುಡ್ದು ತಿರುಗಾಡೋದಕ್ಕ ಸಚ್ಚನ್ಗತಿ ಹೊಲಸ್. ಲವ್ ಮಾಡ್ತಿಲ್ಲ ನನ್ನ.
ಹೋಗ ನೀನ್ ಹೋಗ. ಅಲ್ಲ, ಈ ನಮೂನಿ ತಿರುಗಾಡ್ತಲ್ಲ, ಯಾವ್ದಾರ ಉದ್ಯೋಗ ಬಗ್ಸಿ ಮಾಡ. ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತಂಕರೆ ನನಗೆ ಯಾರೂ ಆಗಲ್ದಾರ ಲಿಂಬಿಕಾಯ ಕಂಚಿಕಾಯಿ ತುರಿಕ್ ಮಾಡ್ಸ್ಯಾರ.
ಬಾಳ್ ಮಾಡಿ ಇವ್ರ ಕಮಿಟಿನ ಮಾಡ್ತಿರ್ಬೇಕು.
ಹ್ಞೂ ಯಾರು ಮಾಡ್ಸ್ಯಾರ? ನಾ ಯಾವ ಉದ್ಯೋಗ ಮಾಡಕ್ ಹೋದ್ರೆ ಬರೀ ಕಾಲ್ ಮರ್ಲೆ ಹೊಡಿತಾರ. ನಾರ ಏನ್ ಮಾಡ್ಲಿ ನಾನು? You mean ಒಂದೇತಿದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು ನನಗೆ.
ನೀನು ಒಣ್ಣಂತಿದ್ ಗೌರ್ಮೆಂಟ್ ಜಾಬ್ ಬಂದಿತ್ತಾ?
ಎಸ್, ಅದು L K G U K G ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು.
ಅದೇ ಅಂತದ್ ಬಂದಿತ್ತು. ಹೆಂಗ್ ಹೇಳ್ತಿದ್ ಹೇಳಿ ನೋಡೇನು.
ಹೇಳ್ತಿದ್ದೆ, A for egg rice, B for boiled egg, C for chicken sixty five.
ಯವ್ವಾ,
Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ್ಲ.
ಯಾಪಲ್ ಅಂದ್ರ ಹಂದಿ, ಟೈಗರ್ ಅಂದ್ರ ಮಲ.
ಅಟ್ಯಾಕ್ ಬಿಗಿ ಹಿಡಿಯಾಕತ್ತೀನಿ, ಸಡ್ಲ್ ಬಿಡೋದನ್ನ. ಮಲ
ಟೈಗರ್ ಅಂದ್ರ ಹಂದಿ,
ಮಲ ಈಗ ಶಾನ್ಯಾಕ.
ಮಲ
ಹ್ಞೂ ಹಿಂಗಲ್ಲ ಅದು ಮಲ.
ಮಲ.
ಹ್ಞೂ ಇಷ್ಟು ಕಲಿಸ್ಬಿಟ್ಟು.
ಈ ಉದ್ಯೋಗ ಮಾಡ್ತಿದ್ಯಾ ನೀನು?
ಹ್ಞೂ ಹ್ಞೂ ಅದು ಬ್ಯಾಡ ಅಂತ ಬಿಟ್ನ್ಯಾ.
ಹಾ
ಹ್ಞೂ ನಮ್ಮ ದೋಸ್ತಿಗೆ ಹೇಳಿದೆ, ಯಾವ್ದಾರ ಒಂದು ಗೌರ್ಮೆಂಟ್ ನೌಕರಿ ಕೊಡಿಸ್ಲಿ, ರೊಕ್ಕ ಗಿಕ್ಕ ಏನಾರು ಬೇಕಾದ್ರೆ ಹೊಲ ಮಾರಿ ಕೊಡ್ತಾನಂದೆ.
ಹಾ
ಅಂಥದ್ದೇನು ರೊಕ್ಕ ಪಕ್ಕ ಕಳ್ಕೊಳಕ್ ಹೋಗ್ಬೇಡ, ನಾ ಖಾಸಗಿ ಕಂಪ್ನ್ಯಾಗ ಒಂದು ಕೆಲಸ ಕೊಡಿಸ್ತೇನೆ ಅಂತೇಳಿ ಫೈನಾನ್ಸ್ ಕಂಪ್ನ್ಯಾಗ ಕೊಡಿಸಿದ್ದವಿ.
ಯವ್ವ, ಹ್ಞೂ
ಎಲ್ಲರ ಕೆಲಸ ಮಾಡ್ಬೇಕು. ಈ ಫೈನಾನ್ಸ್ ಕಂಪ್ನ್ಯಾಗ ಒಟ್ಟು ಕೆಲಸ ಮಾಡ್ಬಾರ್ದು.
ಯಾಕೋ?
ಏನು ತಿಂಗಳ ಗಂಟ್ಲೆ ದುಡಿಸ್ಕೋತಾರ, ಒಂದಿನ ಸೂಟಿನೂ ಕೊಡಂಗಿಲ್ಲ.
ಹಾ
ಅದಕ್ಕೆ ಕೆಲಸ ಬಿಟ್ಟು ಹೋಗ್ಕನ್ ಸರ್ ಅಂದೆ. ಹಂಗೆಲ್ಲ ಮಾಡ್ಬೇಡಪ್ಪ, ನಿನಗೇನು ತ್ರಾಸ ಇರ್ತೈತಿ ಹೇಳು, ನಮ್ಮ ವಾಟ್ಸಪ್ ಗ್ರೂಪ್ ಇರ್ತೈತಲ್ಲ, ಅದು ಫೋಟೋ ಹೊಡೆದು ಕಳ್ಸಂದಿದ್ರ.
ಹಾ ಹಾ
ಒಂದು ದಿವ್ಸ ನನಗೆ ಜ್ವರ ಬಂದಿದ್ದವಿ, ರಿಪೋರ್ಟ್ ಫೋಟೋ ಹೊಡೆದು ಕಳಿಸಿದ್ದೆ.
ಹ್ಞೂ ಅಪ್ಪಿ. ಹಾ
ಒಂದು ಹದಿನೈದು ದಿನ ಬಿಟ್ಟು ನಮ್ಮ ಆಯ್ ತೀರ್ಕೊಂಡಿದ್ದಳು, ಆಕಿದ ಹೆಣ ಫೋಟೋ ಹೊಡೆದು ಕಳಿಸಿದ್ದೆ.
ಯವ್ವ. ಹ್ಮ್
ಹದಿನೈದು ದಿನ ಬಿಟ್ಟು ಟೂರ್ಗೆ ಹೋಗಿ ಹೊಟ್ಟೆ ಕಡ್ದು ಜಾಡ್ಸಾಕತ್ತಿತ್ತವಿ, ಪಟ್ನ ಸೆಲ್ಫಿ ಹೊಡೆದನ್ನು ಕಳಿಸ್ಬಿಟ್ಟಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಸಮಸ್ಯೆ ನನ್ನ ಕಾಲ್ಮರಲೆ ಹೊಡಿಸಿದ್ದು. ನಾ ಬಿಡ್ತಾರತ್ ಮಾಡಿದ್ದೆ, ಪಗಾರ ಹೆಚ್ಚು ಮಾಡತ್ ಮತ್ತೆ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರ್ಕ್ ನೆತ್ತಾಗ ತೆಗ್ದಿದ್ರು ಅವ್ರು.
ಹಾ ನೆಟ್ಯಾಕ್ ತೆಗ್ದಿದ್ರ?
ಹ್ಞೂ,
ಯವ್ವ, ಏನ್ ಬಂದಿತ್ತು?
ಅವರು ಫೋಟೋ ಯಾಕೆ ಹೊಡೆದು ಕಳಿಸಿದಪ್ಪ, ಬರ್ನ್ಯಾ ತುಂಬಿ ಹಚ್ಕೊಡ್ಬೇಕಿಲ್ಲ ಅಂದ್ರು ಅವ್ರು.
ಥು. ಇದನ್ ಬಿಟ್ಟು ಮತ್ತೆ ನೋಡ್ಬೇಕು ಬ್ಯಾರೆದು.
ಯಾವ ಉದ್ಯೋಗನೂ ಬೇಡ, ಆರಾಮ್ ಉಂಡು ತಿಂದು ಅಡ್ಡಾಡ್ಬೇಕಂತೇಳಿ ಡಿಸೈಡ್ ಆಗಿಬಿಟ್ಟೆ ನಾನು. ಎದಕ್ ಬೇಕು ಉದ್ಯೋಗ, ಎದಕ್ ಬೇಕು
ಏಯ್, ಉದ್ಯೋಗ ಯಾಕೆ ಬೇಕಂತ ನೋಡ. ಅಲ್ಲ, ನಾನು ಉದ್ಯೋಗ ಇದ್ದವನ ಮಾಡ್ಕೊಂಡ್ ತಿನ್ಬೇಕನ್ನಾಗತ್ತೀನಿ. ನನಗೂ ಆಸ್ತಿ ಅಂತಸ್ತಿ ಎಲ್ಲ ಇದ್ದವ್ ಬೇಕು ಮರ್ರಯ್ಯ.
ಲೇ? ಎಲ್ಲಾರು ನೌಕರಿದವ್ರನ್ನ ಮದುವೆ ಆದ್ರೆ ನಮ್ಮಂತ ರೈತನ ಮಕ್ಕಳನ್ನ ನೆನಿತು ಒಂದು ಸಾಯ್ಬೇಕಾ?
ಹಾ
ನಿಮ್ಮವ್ರು ನೌಕರಿದವ್ ನೌಕರಿದವ ತಳಗಲಾಗಕ್ಕೆ ಹೋಗ್ಬೇಡ್ರಿ. ರೈತನ ಮಕ್ಕಳ ಮದುವೆ ಆಗ್ರೆ ನಿಮ್ಮವ್ರು ಬಾಳೆ ಬಂಗಾರಕ್ಕ.
ಹಾ
ನಿಮ್ಮ ನೌಕರಿದವ್ರ ಅಂತ ನೌಕರಿದವ್ರು ಎಲ್ಲಿದ್ರ ಲಾಕ್ಡೌನ್ಯಾಗ ನಿಮ್ಮಂತಾರ ನೌಕರಿದವ್ರು ಎಲ್ಲ ನೌಕರಿದವ್ರು ಹೊಯ್ಕೋತ ಲಾಕ್ಡೌನ್ಯಾಗ ಕೂತ್ರ ನಿಮ್ಮಂತ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಕಳು ಮರಿಬೇಡ್ರಿ. ನಿಮ್ಮ ಅವ್ರು ನಿಮ್ಮ ಗಂಡುಗಳು ಕೋಟಿ ಗಂಟೆ ಪಗಾರ ತಂದ್ರು ನಾವು ಬೆಳೆದ ಅನ್ನನ ತಿನ್ಬೇಕು.
ಗಂಡುಗಳು
ನಿಮ್ಮ ಗಂಡುಗಳು ಪಗಾರ ತಿನ್ನಕ್ ಬರಂಗಿಲ್ಲ, ನೆನಪಿಟ್ಕೋರಿ.
ಗಂಡುಗಳು ಅಲ್ಲೋ, ಬಾಳ ಹಚ್ಚಬೇಡ ಮುಂದೆ ಗಂಡು ಒಬ್ಬ.
ಮಾಮಗಳು ಈಗರ ತಿಳ್ಕೊಂಡ್ ಬಾಳೆ ಮಾಡಿನ,
ಹಾಗ ಇಟ್ಟು ಕಾಯಿ ನಾನು ಎಲ್ಲ ಮಾಡ ಮದುವೆ ಆಗ್ಬೇಕ ನೀನು?
ಮತ್ತೆ ಏನ್ ಮಾಡ್ಲಿ?
ನಾವಲ್ಲಿ ನನಗೋಸ್ಕರ ಏನಾರ ಮಾಡಿ ನೀನು,
ಮಾಡ್ತು ನಾವು ಎಲ್ಲಿ ರೊಕ್ಕ ಕೊಡ್ದಾವ ಹೇಳಿ, ಎಲ್ಲ ನಿಮ್ಮ ಎಲ್ಲ ಅಳಗಲ್ಲ ಆಗೈತೆ ಬಾಳೆ.
ನನಗೋಸ್ಕರ ಏನಾರ ಮಾಡಿ ನೀನು.
ಮಾಡ್ತೀನಿ ತೊಡೆ ದಿವ್ಸ ತಡಿ, ಹೇಳು ನಿನಗೋಸ್ಕರ ಏನು ಮಾಡ್ಲಿ?
ಹಾ ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ.
ವಾರೇ ವಾ.
ನೀ ಹ್ಞೂ ಅಂದ ನೋಡ್ಚಿನ, ಹೌದೌದು ಅನ್ನೋ ಹಂಗ ತಿಕೋಟ ಬಸ್ ಸ್ಟ್ಯಾಂಡ್ ನಂಗೆ ನಾಲ್ಕು ಪೈಖಾನೆ ಕಟ್ಟಿಸ್ಬಿಡ್ತೀನಿ.
ಹಾ
ಫುಲ್ ದೊಡ್ಡದೊಂದು ಬ್ಯಾನರ್ ಆಗಿ ಫೋಟೋ ಹಾಕಿಸ್ಬಿಡ್ತೀನಿ.
ಬಾಯ್ಕಣಿ
ನಾಲ್ಕು ಮಂದಿಗೆ ಉಪಯೋಗ ಆಗತ್ತಾ? ತಾಜ್ ಮಹಲ್ ಗೋಳ್ ಗುಮ್ಮತ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗೂ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ. ಬದ್ನಿಕಾಯಿ
ಏನು ಕಬ್ಬರಿಗೆ ಇಟ್ಟಿವ ನೀ ಯಾರ? ಚಿಕನ್ ಬಿದ್ದಿಲ್ಲ ನಾ ಹಿಂದ?
ಇಲ್ಲ, ನಾ ತಿಂದಿಲ್ಲ. ಇಟ್ಟೊಂದು
ಹಾ ಹಿಂಗ್ ಮಾಡ, ಅದ್ರ ಮುಂದೆ ಒಂದು ಕುರ್ಚಿ ಇಡು, ಕೈಯಾಗ ಬಡಿಗೆ ಕೊಡು, ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು, ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು.
ಹುಚ್ಚಿದಿ, ಶಾಣಕ್ಕಿದ್ದೀನಿ, ಅದಕ್ಕೆ ಗದಗ ಜಾತ್ರೆಗೆ ಬಂದಿಲ್ಲಿ.
ಯಾಕೋ
ಕಿಪ್ಪಿ ಕಿರ್ತಿಗಿರುವಷ್ಟು ನಾಲೆಜ್ನು ನಿನಗಿಲ್ಲ ನೋಡಿ. ನೀನು ಐದು ರೂಪಾಯಿ ಅಲ್ಲಮ್ಮ, ಹತ್ತು ರೂಪಾಯಿ ತಗೋಬೇಕು. ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗ್ಲ ಬಡಿಬೇಕು.
ಹತ್ತು ರೂಪಾಯಿ
ಹೇಳ್ರವ ಮಂದಿ ಭಾಳ ಅದಾರ ಹಿಂದೆ, ಹೇಳ್ರವ ನಾ ನೀರು ಹಾಕ್ಬೇಕು, ಭಾಳ ಹೊತ್ತರ ಮಾತಾಡ್ಕೊತ ಕುಂದ್ರಬೇಡ್ರಿ ಹೇಳ್ರಿ ಅನ್ಬೇಕು. ಯಾಕಂದ್ರೆ ಗಣ ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ.
ಯಾಕ ಅಲ್ಯಾಕ ಬರ್ತಾವ?
ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಹ್ಞೂ ಅಗದಿ ಹತ್ರ ಚರ್ಗಿ ಹಿಡ್ಕೊಂಡ್ ಕಲ್ಲವ ಬಾ ಮಲ್ಲವ ಬಾ ದಾರಿ ಹಿಡ್ದು ಹೊಂಟ್ರಲ್ಲ ಚರ್ಗಿ ನೆಲಕ್ಕಿಟ್ರು ಚಾಲೋ. ಅಕ್ಕಿದ ಹಂಗಾತು, ಇಕ್ಕಿದ ಹಿಂಗಾತು, ಆಕಿ ಆರು ತೊಲಿ ಪೂರ್ಮ ಮಾಡ್ಸಾಳ, ಈಗ ಮೂರು ತೊಲಿ ಮಾಡ್ಸಾಳ, ಗದಗ ಜಾತ್ರೆ ಕೊಳ್ತುಂಬ ಹಾಕೊಂಡು ಅಡ್ಡಾಡಾಳ, ಈಕೊಂದು ಹೊಡಿತಳು ಈಕೊಂದು ಹೊಡಿತಳು ಈಗ ಈಕಿ ಹೊಡಿದಾಳ.
ಇಂಥದ್ ನೋಡಕ ಹೋಗಿದ್ದೆ.
ಇಂಥದ್ ನೋಡಕ ಹೋಗಿದ್ದೇನು?
ಕಮಿಟಿ ಅವ್ರು ನಾಲ್ಕು ಮಂದಿ ಬಂದು ನಿಂದಿರ್ಬೇಕಾಗಿ ಏನಂತ ಇರ್ಲಿಲ್ಲ ಅಂದ್ರೆ ನಾಟಕ ಮಾಡೋದಿಲ್ಲ, ಮನೆಗೆ ಹೋಗ್ಕೊಂಡು ನಮ್ಮ ಬಡುತ್ತಳಿಕಿ ನೋಡ್ರಿ ಬಾರ್ ಮಾಡಕತ್ತಾವು, ಯಾರು ಬಡಿಸ್ಕೊಳ್ಳಾರಿ?
ಹೋಗ. ಇಂಥದ್ ನೋಡಕ ಹೋಗಿದ್ದೇನ ಅಲ್ಲಿ?
ನಾ ಯಾಕೆ ನೋಡಕ್ ಹೋಗ್ಲಿ, ಮೊನ್ನೆ ನಾಟಕ ಮುಗಿಸಿ ಬರಕತ್ತಿದ್ನ, ಇಬ್ರು ಕೂಡ ಚಾಲು ಮಾಡಿದ್ರು.
ಹಾ, ಏನಂತ?
ಯಕ್ಕ ಸಂಜಿದಾತೇನ್ ಬೇ ಅಂದಳ.
ಹಾ
ಹ್ಞೂ ಬೇ ತಂಗಿ, ಗಂಡ ಬರೋ ಹೊತ್ತಾತ್ಲ, ಬಿಸಿ ಬಿಸಿದ ಅಳ್ಳಕಂದ್ ಮಾಡಿಟ್ಟು ಬಂದನು, ಇನ್ನು ಹೋದಾಕ ನಟ್ಟ ಉದುರ್ ಅಂದ್ ಗಟ್ಟಿ ಅಂದ್ ಮಾಡ್ತಂದಳಕ್ಕಿ.
ಹ್ಞೂ,
ಗಂಡ ಬಂದು ನಿದ್ದೆ ಗಣ್ಣಾಗ ಅಳ್ಳಕಂದ್ ತಿಂದು, ಇನ್ನು ಗಟ್ಟಿ ಅಂತ ತಿಂದು, ನೀರು ಕುಡ್ದು ಗಪ್ಪನ ಮಕ್ಕೊಂದು.
ನೆನೆ ಹೋಗೋದು ಹೋಗಿ ಹೊಳ್ಳಿ ನನ್ನ ಬಾಯಾಗ ಬೆಂಡೆಕಾಯಿ ತುರುಕ್ಲಿ.
ಯಾಕ
ಮೋಗ್ ನೋಡ, ಆಲ್ಮಟ್ಟಿ ಡ್ಯಾಮ್ ಆಗೈತಿ. ಅದು ಹಂಗಲ್ಲ, ಅಳ್ಳಕಂದಂದ್ರೆ ಸಾಂಬಾರ್, ಗಟ್ಟಿ ಅಂತಂದ್ರೆ ಪಲ್ಲೆ.
ಮತ್ತೆ ಹೆಂಗದು? ಹ್ಮ್ ಇನ್ನು ಒಡ್ವಡ್ಕಂದಂದ್ರೆ ಹಿಟ್ಟಿನ ಜುನುಕ್ ಏನು? ಹ್ಮ್ ಜುಣುಕೆನೇ ಇರಬೇಕು, ಹಳದಿ ಕಲರ್ ಅಲ್ಲ.
ಹ್ಞೂ, ತಿಂದು ಭಾಳ ನೀನು ಟೇಸ್ಟ್ ಮಾಡಿಯಲ್ಲ.
ಜೀರಿಗೆ ಭಾಳ ಅದಾವ ನೋಡು.
ಹಾ, ನಿನಗೆ ತಿಂದು ರೂಢ ಆಗಿರ್ಬೇಕು.
ನಿಮ್ಮ ಏನು ಹೆಸರು ಇಡ್ತಿರೋ, ಗಂಡ್ಮಕ್ಳು ತಿನ್ನಲ್ದಂಗೆ ಮಾಡಿ ಇಡ್ತಿರಲ್ಲ ನಿಮ್ಮ ಅವ್ರು.
ಅಳ್ಳಕಂದ್ ಹಳದಿ ನಾನು. ಇದನ್ನ ಬಿಟ್ಟು ಬ್ಯಾರೆ ಏನಾರ ಕೊಡಿಸು ನಡಿ. ದೊಡ್ಡ ದೊಡ್ಡ ಜಾತ್ರೆ ಕೊಡಿಸತ್ತ ನಡಿ ಬಾ, ಅಲ್ಲಿ ಕೊಡಿಸ್ ಬಾ ನನಗೇನಾರ.
ಏನು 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 ಬೇಕು? ತಿನ್ನಾಕ ಬೇಕೋ, ಉಣ್ಣಾಕ್ ಬೇಕೋ, ತೊಡಾಕ್ ಬೇಕು?
ತಿನ್ನಾಕ್ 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 ತಿನ್ನಾಕ್.
ತಿನ್ನಾಕ ಇಟ್ಟು ಹೇಳ್ಬಿಡು, ತಿನ್ನಾಕ ಉಣ್ಣಾಕ ಯಾರನ್ನೂ ಬರುವಟ್ಟೆ ಬಿಡು ಮಗ ಅಂಕರು ನಾ ಅಲ್ಲ.
ಹ್ಮ್, ಹಾ ನಡಿ.
ಏನು ತಿತ್ತಿ ತಿನ್ಬಾ. ಈ ಸದ್ಯ ಬಸ್ ಸ್ಟ್ಯಾಂಡ್ ಕಡೆ ಹೋದಂದ್ರೆ ನಸಕ್ನಾಗ ಐದು ಗಂಟೆಗೆ ಒಬ್ಬ ವಡ ಮಾಡ್ತಾನವೇ. ಹ,
ಯವ್ವಾ, ನನಗ ವಡ ಬೇಕ, ನನಗ ವಡ ಬೇಕ.
ಅದ್ರಾಗ ತಿಕೋಟ ಮಾವನು ತೂತ್ ವಡ ತಿನ್ಬೇಕು, ತೀರ ಮಸ್ತ್ ಮಾಡ್ತಾನವ.
ಏನ್ ನಿಂತದ ಅಲ್ಲಿ?
ಬಟ್ಟ ಅದಾನ, ಬಟ್ ಯಾವ ಊರ ಅದಾನ ಎಂಬಲ್ಲ, ಒಂದು ಬಟ್ಟ ಇಲ್ಲ ಅವಂಗ.
ಹಾ, ಹೆಂಗ ಮಾಡ್ತಾನಂತ ವಡ?
ಮೂರು ಮಾಡ್ತಾನ ಅವಂಗೊಂದು, ಮೂರು ದಿಕ್ಕಿಗೆ ನಿವಾಳಿಸಿ ಒಗದ್ ಬಿಡ್ತಾನ ಅವನ್ನ. ನಿನಗೊಂದು ಬೇಕಂದ್ರೆ ಹೆಚ್ಚಿಗೆ ಮಾಡ್ತಾನ ನೋಡು. ಅಲ್ಲ, ವಡ ಏನೋ ಮಾಡಿದ, ತೂತ್ ಹೆಂಗೆ ಹಾಕಿದವ? ಹಿಂಗೆ ಹಾಕಕದೇನು ಶಂಡಿಗೇನು? ಯಾಕೋರೆಡ್ ತೂತ ಹಾಕಿರ್ತಾನವ. ನಾನು ತಿನ್ಬೇಕು ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ಳಿ ಬಂದ.
ಎಕ್ಕೋ ರೇಟ್ ತೂತಂದ್ರ?
ಕೋತಂಬ್ರ ಹೇಳ, ಅದು ಕೂದ್ಲು ಅಲ್ಲದು.
ಛೀ ಥೂ.
ಹಂಗ ಹಾಕ್ತಾನ.
ತಿಂದ್ಯಾ? ಇದು ಬೇಡ ನನಗ, ಪಿಜ್ಜಾ ಬರ್ಗರ್.
ಹ್ಮ್ ಪಿಜ್ಜಾ ತಿಂತೀಯ?
ಆ
ತಿನ್ನ, ಆರೋಗ್ಯಕ್ಕೆ ಒಳ್ಳೇದದು. ಹೆಂಗಿರುತ್ತೆ ನೋಡಿ ಇಲ್ಲ, ಸೇಮ್ ದಿಪ್ಪನ ಚಪಾತಿ ಮೇಲೆ ನಾಯಿ ಕೊಕ್ಕೊಂದಂಗಿರುತ್ತೆ.
ಹೆಂಗಿರ್ತೈತಿ?
ಎಣ್ಣೆ ತೋಳು ಮಾಡಿಬಿಡೋದು, ಒಣದನ್ನ ಎಕ್ಕಿ ಬಿಡೋದು, ಚರ ಚರ ಚರ. ನಿಮ್ಮವ್ರ ಪಾನಿಪುರಿ ತಿನ್ಬೇಕು.
ಅದನ್ ಬೇಡ. ಆ ಪಾನಿಪುರಿ ಪಾನಿಪುರಿ.
ಪುರಿ ತಿನ್ಬೇಡಮ್ಮ, ಗಂಟ್ಲ ಕಾಳು ಇನ್ನೂ ನಾಲ್ಕೈದು ನಾಟಕದವ್ ನಿನ್ನು. ಪುರಿ ಪಾನಿ ಕುಡಿ, ಘಟ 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 ಗಂಟ್ಲು ಸರಳ ಆಗತ್ತೆ. ಯಾಕಂದ್ರೆ ಹ್ಮ್ ಅದ್ರೊಳಗೆ ವಿಟಮಿನ್ ಸಿ ಇರ್ತದ,
ಹಾ ಹಾ ಹಾ, ನಡಿ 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 ನಡಿ. ಏನಿರ್ತೈತಿ?
ಉಪ್ಪ ಉತ್ಪತ್ತಿ ಆಕಿರ್ತತಿ ಇಲ್ಲಿ.
ವಿಟಮಿನ್ ಸಿ ಇರ್ತೈತ್ಯಾ?
ಹ್ಮ್
ಏ ಅಲ್ಪನ ಪುಳಿಯೋಗರೆ.
ಪುಳಿಯೋಗರೆ, ಎಮ್ ಟಿ ಆರ್ ಪುಳಿಯೋಗರೆನೇ ತಿನ್ನು, ಮೂಗ್ ಹಿಗ್ಗಿಸಿ.
ಹ್ಮ್,
ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿತ್ತಾರನೇ. ಅಮ್ಮ ವಡ್ಡಿ ಕಾಲು ಕೊಟ್ಟು ಮಾಡಿರ್ತಾಳ, ಚಲೋ ಮಾಡಿರ್ತಾಳ ತಿನ್ನಕ್ಕೆ. ಕಾಲು ಹಿಡ್ದಾವಲ್ಲ ಹಾಕಿವು ನಿಮ್ಮವ್ರು.
ಛೀ
ಮನ್ಯಾಗ ರೊಟ್ಟಿ ಪುಲಿ ಮಾಡಿಟ್ಟಿರ್ತಾರಂತದ್ ಬಿಡ್ತಾರ. ಪಾನಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ. ನೀವೇನು ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳ್ಸಿ ಮನೆಗೆ ಬಂದಿರ್ತೀರಿ ನಿಮ್ಮ ಅವ್ರು. ನೀವು
ಆಗೈತ್ಯಪ್ಪ ಎಲ್ಲ. ಈಗ ಎಲ್ಲ ಹೆಣ್ಮಕ್ಳದ ಬೋಳ್ಸಾಕತ್ರಿ ನೀವು, ಬೇಕಾರ ಕೇಳ ಸಾಕ್ಷಿದಾರ.
ಹೆಣ್ಮಕ್ಳು ಖರ್ಚು ಮಾಡಕತ್ತೀರ.
ಕೇಳಿಲ್ಲ ನೀನು?
ಗದಗ ಜಾತ್ರೆ ಒಬ್ಬಾಕಿ ಭೇಟಿ ಆಗ್ಲಿಲ್ಲಲ್ಲ ಯವ್ವ, ನನಗೆ ಬಂದೇ ಇಲ್ಲ ಆಕಿ.
ಇಂಥ ಉಪಾಧಿಪಿ ಮಾಡಿದಕ್ಕಾಗೆ ಸರ್ಕಾರದವರೆಲ್ಲ ಎಲ್ಲ ನಮಗ ಸವಲತ್ತು ಮಾಡ್ಯಾರ, ನಿಮಗೇನು ಮಾಡ್ಯಾರು?
ಎಬ್ಬಿಸಿದ್ ನಾವು ಹೊಟ್ಯಾಗ ಬೆಂಕಿನ ಹಚ್ಚಿಬಿಟ್ಟು ನಿಮ್ಮ ಮೌನ್. ಎಷ್ಟು ದಿವ್ಸ ಗಂಡ ಮಕ್ಕಳು ಶಾನ್ಯಾರು ಇದ್ದಿದ್ದಿಲ್ಲ, ಅದಕ್ಕೆ ನಿಮ್ಮ ಮೂರು ಆಟ ನಡ್ದತ್ ನಿಮ್ದು.
ಆ
ಎಷ್ಟು ದಿವ್ಸ ಗಂಡ ಮಕ್ಕಳನ್ನ ಒಗ್ಗಟ್ಟು ಮಾಡೋರು ಯಾರೂ ಇದ್ದಿದ್ದಿಲ್ಲ. ಈಗ ನಾ ಬಂದೀನಿ, ನಾ ಬಂದೀನಿ ತಿಳಿಸಿ ಹೇಳೋರು ಯಾರು ಇದ್ದಿದ್ದಿಲ್ಲ.
ಬಂದಿ
ನಿಮ್ಮವ್ರು ನಮ್ಮ ನಳಗಾಲ್ ಹಚ್ಚಿದವರು ಗೋರ್ಮೆಂಟ್ದವ್ರ, ನಿಮ್ಮನ್ನ ಉದ್ಧಾರ ಮಾಡಿದವರು ಗೋರ್ಮೆಂಟ್ದವ್ರ ಅಲ್ಲ.
ಆ
ಈ ಸಲ ಅಂಕರು ಇಲೆಕ್ಷನ್ ಬಂತು ಬಂತು ಪ್ರಚಾರ ಮಾಡಿ ಮಂಗ್ಯಾನ ಮಕ್ಕಳು ಹಂಗೆ ರೊಕ್ಕ ಮನಿಗೆ ಬಂದಾರ. ನಾವು ಉಪಯೋಗ ತೊಗೊಂಡಾರ ಎಲ್ಲ ಇವ್ರ. ಬಸ್ ಫ್ರೀ ಮಾಡ್ಯಾರ ಮಾಡ್ಯಾರ, ಆಧಾರ್ ಕಾರ್ಡ್ ತೋರಿಸಿ ಸೀಟ್ ತುಂಬ ಟಿಂಗ್ ಹತ್ಕೊಂಡು ಇವ್ನು ಅವ್ನು ಬಚ್ಚಾರ್ ತೆಗೆದು ಸೀಟ್ ಸಿಗ್ಲಾರ್ದ ಬಾಗಲ್ದಾಗ ನಾಯಿಗತ್ತೆ ದೇಕ್ಬೇಕು ನಾ. ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದೇವು ಅಂದ್ರೆ ಹೆಣ ಎತ್ತೆ ಕೈ ಬಿಟ್ಟಿರ್ತಾರೆ ಇವ್ರು. ಅವ್ರು ಜರ್ಗಡ್ತ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋದ್ ಬಸ್ ತೊಗೊಂಡು ಮೂಡ್ಕದಾರ ಹಾಕಿ ಬಿಡ್ತಿದ್ರಿ ನೀವು.
ಅಯ್ಯಯ್ಯೋ
ಅಯ್ಯಯ್ಯ, ಮತ್ತೆ ಇಂಥವ್ರಿಗೆ ಎರಡು ಸಾವಿರ ಕೊಡ್ತಾರ, ಮತ್ತೆ ರೇಷನ್ ರೊಕ್ಕರ ನನಗೆ ಜಮಾ ಆಗ್ಯಾವ. ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡಿ ಬನ್ನಿ ಅಪ್ಪ. ಚಪ್ಪಲ್ ಹರಿದು ಅದು ಹತ್ತು ರೂಪಾಯಿ ಜಮಾ ಆಗಿಲ್ಲ ನನಗೆ. ಎಲ್ಲ ಹಾಳಾಗಿ ಹೋಗಿಲ್ಲ. ಬಸ್ರು ಆದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರ, ಬಸ್ರು ಮಾಡಿದವ್ರಿಗೆ ಹತ್ತು ರೂಪಾಯಿ ಕೊಟ್ಟಾರ. ಕ್ಯಾಬಾ
ಸರ, ಒಂಬತ್ತು ತಿಂಗಳು ನಾವು ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗ್ಲಿ ಕಷ್ಟ ಪಟ್ಟಿರ್ತೀವಲ್ಲಿ,
ಏನ ಏನು ಪಟ್ಟಿರ್ತೀರ?
ಎಳ್ನೀರು ಗಿಡ ಅಳಗಾಡಿಸಿರ್ತೀವಮ್ಮ. ಹಾ, ನಿಮ್ಮವ್ರ ಬಾಲ್ ಹೊಡ್ಯಾಗ ಒಂದು ತತ್ತಿ ಕೊಟ್ರೆ ಸರಿ ಮಾಡ್ಕೊಂಡು ಗುಳಿ ಗುಳು ಅಂತಾರೆ, ಒಂದು ಅರ್ಧ ಕೊಟ್ರೆ ಸೈತ್ರೆ ನಿಮ್ಮವ್ರು. ಲೋಡ್ ಮಾಡಿ ಲೋಡ್ ಖಾಲಿ ಆಗಿರ್ತೈತೆ ನಮ್ದು.
ಆಗಿರ್ತೈತಿ ನಿಮ್ದು ಖಾಲಿ.
ಹಿಡಿದು ನಿಮ್ಮವ್ರು ಈಗ ಗಂಡ್ಮಕ್ಳು ಒಗ್ಗಟ್ಟಾಕಾರ ಹಾಕಿರ್ಲಪ್ಪ. ಎದ್ದೇಳಿ ಎದ್ದೇಳಿ, ಈಗಲ್ಲ ನಾಟಕ ಮುಗುದಿಂದ ಹೇಳ್ರಿ.
ಯಾದ್ದಿನಿಲ್ರಿ.
ನಾ ಹೇಳಿದ್ದು ವಿಧಾನಸೌಧಾಗ ಹೋಗೋಣ, ಎಲ್ಲರೂ ಕೂಡಿ ಸಾಬುದಾನಿ ಸತ್ಯಾಗ್ರಹ ಮಾಡೋಣ.
ಸಾಬುದೇನ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಅಲ್ಲ
ಅವ್ರು ಗಾಂಧೀಜಿ ಅವ್ರು ಮಾಡಿ ಕೈ ಬಿಟ್ಟಾರ ಅದನ್ನ. ನಾ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀನಿ. ಮಾಡಿ ಹೆಣ್ಮಕ್ಳಿಗೆ ಏನು ಬೇಕಾದ್ ಕೊಡ್ರಿ, ನಮ್ಮದು ಕಸ್ಕೊಂದಿರಿ, ಅವ್ರು ಕೊಟ್ರಿ. ನಲ್ವತ್ತೈದು ಇದ್ದುದು ಚಾಯ್ಸ್ ಅರವತ್ತು ಮಾಡಿಟ್ಟಾರ ಇವ್ರು. ಹೆಣ ಎತ್ಲಿ ಎಲ್ಲ ಹಾಳಾಗವಲ್ಲ. ಅದಕ್ಕೆ ಗಂಡು ಮಕ್ಳಿಗೆ ಇನ್ ಮೇಲೆ ತಿಂಗಳ ತಿಂಗಳ ಜೋಕ್ಮಾರ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಆಗಬೇಕು. ನಾಳೆಗೆ ಹೋರಾಟ ಚಾಲೂ ನಮ್ದು.
ಇದ್ಯಾಂತ ಜೋಕ್ಮಾರ್ ಪಿಂಚಣಿ?
ಮತ್ತು ನಿಮಗೆ ಎರಡು ಸಾವಿರ ಎದುರು ಅಕ್ಕಾವು, ಮತ್ತು ನಮ್ಮ ಜೋಕ್ಮಾರ್ಗಳು ಬೇಡ ಅಟ್ಟಾಕ್ತೀನಿ ಕೇಳ್ತೇವೆ.
ಗೃಹಲಕ್ಷ್ಮಿ
ಮೊಟ್ಟ ಬೇಡ,
ಅಟ್ಟ
ಮುಟ್ಟಿದಿ ಸ್ಕ್ಯಾನಿಂಗ್ ಹೋಗುದ್ನಿ.
ನೀನ ನೋಡಿ.
ಒದಿ ಬೇಡ ಯವ್ವ,
ಯಾಕೇನಾಯ್ತು?
ನೆತ್ತಿ ಬಡಿತ್ ಬಡ್ಡಂತ ಏನಾತಂದ್ರೆ ಏನು ಹೇಳ್ತಾರೆ ನೋಡಿ. ಈಗಾರ ಮದುವೆ ಹಾಕಿಲ್ಲ ನನ್ನ.
ಒಟ್ ನಿನ್ ಮದುವೆ ಆಗ್ಬೇಕಾ?
ಎಸ್, ಲವ್ ಮಾಡಿ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡಿ.
ಬಾ, ಒಂದ್ ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ಸಿ ಬಡಿತೀನಿ.
ಎರಡು ರೂಪಾಯಿ ಕೊಟ್ಟು ಶಿರಾನು ತಿನ್ನಿಸಲ್ಲ, ನಾ ಏನು ಬ್ಯಾಡತ್ತ ನಾನು.
ಲವ್ ಮಾಡ್ಬೇಕಾ?
ಬಾ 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 ಬಾ.
ಬಾ.
ಯಾಕೇನಾಯ್ತು
ಅಮ್ಮ ಕಾಲ್ ಮರ್ಲೆ ಹೊಡಿತನ ಹೊರಗೆ ಹೋಗತ್ತಾಳೆ. ಯವ್ವ ಇಂಥದ ಸೇರುದಿಲ್ಲ ಯವ್ವ. ಬದಾಮಿ ಜಾತ್ರೆಗಿದ್ದ
ನೋಡು,
ಅಮ್ಮ ಕಾಯಂ ಬರ್ತಾಳೆ ನನಗೆ.
ಕಾಯಂ ಬರಾಕತ್ತಾಳ.
ಹ್ಮ್ ಮುತ್ತೆ ಹದಿನೈದು ದಿವ್ಸಕ್ಕೊಮ್ಮೆ ಬ್ಯಾಟಿ ಜಾತ್ರೆ ದಿನ ಬರ್ತಾನ, ಅಮ್ಮ ಕಾಯಂ ಬರ್ತಾಳೆ.
ಮತ್ ಹಿಂಗಾದ್ರ ನಾ ಹೆಂಗ್ ಲವ್ ಮಾಡ್ಬೇಕು ನೀನ?
ಏ ಚಲೋ ನಾತ್ ಬಿಡು, ಹೆಂಗಿದ್ರು ಉದ್ಯೋಗ ಮಾಡಂಗಿಲ್ಲ ಉದ್ಯೋಗ ಮಾಡಂಗಿಲ್ಲ ನಿನಗೊಂದು ಇದನ್ನ ಕೊಡಿಸ್ನಾವಿ ಹಿಂಗೆ ಕೊಳ್ಳ ಒಟ್ಟ ತಿಕ್ಕುದ ತಿಕ್ಕುದ ಕೈಯಾಗ ಗುಳ್ಳರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು, ಉಗುಳು ಹಚ್ಚೋದು ತಿಕ್ಕೋದು.
ಹಾ, ಎದನ್
ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತೀವಿ, ಮಂದಿ ಭಾಳ ಎಲ್ಲಿರ್ತಾರ ಅಲ್ಲಿ ಚಾಲು ಮಾಡಿಬಿಡುದು. ಅವಸರದಾಗ ಗರ್ಭದ ಗುಡಿ ಬೆಂಕಿ ಹಚ್ಕೋತಿದ್ ನಾವು. ಚಿಲ್ಲರ್ ಚಿಲ್ಲರ್ ನನಗ, ನೋಟ್ ನೋಟ್ ನನಗ, ಚಿಲ್ಲರ್ ಚಿಲ್ಲರ್ ನಿನಗ.
ಜೋಳ ಕಾಳ
ಸಂಗೀತಗಾರ ಕೊಟ್ಬಿಡು ಮೌನಿತ್ಗ ನಾ ತೊಂದು ಒಮ್ಮಿನ್ಯಾಗ ಹಾಕೊಂಡು. ಈಗ ಲವ್ ಮಾಡ್ತಿಲ್ಲ ನನ್ನ?
ಇಂಥ ಸೆಡಗ್ರಾಗ ನಾನು ಲವ್ ಮಾಡ್ಬೇಕು.
ಎಸ್ ಮಾಡ್ ಮತ್ತ. ಯಾಕೆ ನನಗೆ ನಂದ ಇಲ್ವಾ, ಚಂದ ಇಲ್ವಾ, ಅದು ಇಲ್ವಾ, ಇದು ಇಲ್ವಾ?
ಯವ್ವ, ಅದು ಅದು ಇದು ಅಂದ್ರೆ ಏನು?
ಹೊಂಗ್ರ ನೀನು ಕೆಟ್ಟ ಸಕ್ಸಬಲ್ ಮಾತಾಡಕ್ಕೆ.
ಥೂ, ಹಂಗೆ ಹೇಳಾಕತ್ತಿಲ್ಲ. ಮದುವೆ ಆಗ್ಬೇಕಾ?
ಹ್ಞೂ
ಆಯ್ತು, ನಮ್ಮ ಅಪ್ಪನ ಕೇಳಿ ನಾನು ಮದುವೆ ಆಕಿನಿ.
ಇನ್ನು ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಾಕ ನಿನ್ನ ಆಗಾಕತ್ತನ, ನಿಮ್ಮ ಅಪ್ಪನ ಆಗಾಕತ್ತನ? ನಿನ್ನ ಆಗಾಕತ್ತನ ಅಂದಮೇಲೆ ನಿನ್ನ ಒಪ್ಪಿಗೆ ನನಗೆ ಬೇಕು, ಆ ಮಂಗನ ಮಗನ ಒಪ್ಪಿಗೆ ಯಾರಿಗೆ ಬೇಕು? ನೀ ಹ್ಞೂ ಅಂದ್ ನೋಡ್ಚಿನ ಮೂರ್ಗಲ್ಲಿ ಟಮ್ ಟಮ್ನಾಗ ಎತ್ತಾಕೊಂಡ ಗುಡ್ದಾಗ ಮದುವೆ ಆಗ್ಬಿಡ್ತಾನ ನಿನ್ನ.
ಹಾ, ಎಂಥದ್ದು ಮಾಡಿ ಮಾಡಿ ಪಾಪ ಹದಿನಾರು ವರ್ಷ ಹೋಗಿತ್ತು. ಈ ಸಲ ಕಪ್ಪು ಗೆದ್ದೀವಿ ನಾವು. ಮತ್ತು ಉಪೇದಿಪ್ಪಿ ಮಾಡೋದು ಬಿಡುವಲ್ಲೋ ನೀನು.
ಏ ಅವಿ, ನಾ ಬಹುಶಃ ನೋಡಿದಿದ್ ಹದಿನಾ ಹದಿನೆಂಟು ವರ್ಷ ಆದ್ರಿಂದ ಕಪ್ ಹೊಡಿತೀವಿ ಅಂತೇಳಿ. ಹದಿನೆಂಟು ವರ್ಷ ಆದ್ರಿಂದ ನಮ್ಮ ಹುಲಿಗಳ ಕಪ್ ಹೊಡೆದ ತೋರ್ಸ್ಯಾರ. ನಿಮ್ಮವ್ರು ಇಟ್ಟು ದಿವ್ಸ ಕಪ್ ಹೊಡಿದ್ ಯಾಕೆ ಬಿಟ್ಟಿದ್ದೀವಿ ಹೇಳು?
ಯಾಕೆ ಬಿಟ್ಟಿದ್ರಿ?
ಹನ್ನೊಂದಲ್ಲ, ಅವತ್ತು ನೂರ ಒಂದು ಬಲಿ ಬೀಳ್ತಿದ್ದು. ಸುಮ್ಮ ಭಾಳ ದಿವ್ಸ ಹೊಡೆದಿವಿ ಅಂತೇಳಿ ಹನ್ನೊಂದು ಬಲಿ ತೊಗೊಂಡಿವಿ ನಾವು. ನಿಮ್ಮವ್ರು ಅದಕ್ಕೆ ಬಿಟ್ಟಿವಿ ನಾವು. ಏನು ಬೇಕಾದಾಗಲ್ಲ, ಮುಂದಿನ ಸಲನು ಕಪ್ ನಮ್ದ. ಇನ್ನು ನೋಡ್ತ್ಯಾ?
ನೋಡೋಣ.
ಏನು ನೋಡುದು ಬೇಡ, ಏನು ಮಾಡೋದು ಬೇಡ, ನಿಮ್ಮ ಅಪ್ಪನ ಮಾತೆಲ್ಲ ಕೇಳಕ್ ಹೋಗ್ಬೇಡ.
ಈ ಸಲ ಕಪ್, ಈ ಸಲ ಕಪ್ ನಮ್ದೈತಿ ಬರ್ಕೋ, ನಮ್ದೈತಿ ಬರ್ಕೋ.
D J.
Pradeep.
ಅದ್ಯಾಕೆ ಮುಂದೆ ಹೋಗ್ವಲ್ದು?
ಸಿಕ್ಸ್ ಹೊಡಿಬೇಕಂತ ಪಿಚ್ ಹಸಿ ಆಗೈತೆ ಅದು. ಇನ್ನೊಂದು ಬ್ಯಾಟ್ ಹದಿನೆಂಟು ವರ್ಷ ದಿನ ಅಂತ ಕುಕ್ಕಿ ಕುಕ್ಕಿ ಹಿಡಿ ಕೆಟ್ಟ ಉಳ್ದತ್ತದು, ಸೌದತ್ತದು. ವಿಚಾರ ಮಾಡ್ಬೇಡ ನೀನು. ಆ ಹಿಡಿಕ್ಯಾಗ ಹೆಲಿಕಾಪ್ಟರ್ ಶಾಟ್ ಹೊಡೆದ್ ನಾವು.
ಅಮ್ಮಂಗೆ ಕೊಡು ಹೊಡ್ದಾನ ಅದನ್ನ.
ಇಲ್ಲಿ ಹೊಡೆದ್ನಂದ್ರೆ ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಬಾಲ್ ಬಿದ್ದಿರ್ಬೇಕು ಅವ್ನು. ಅವನು ಈಗಾರ ಲವ್ ಮಾಡ್ತೆ ಯಪ್ಪೋ ಮಾಡ್ತಾಳತ್ತ ಮಾಸ್ತರ.
ಥೂ, ಬಾ ಮಾಡ್ತೀನಿ. ಹಾ, ನಾನು ನೋಡ್ತೀನಿ.
ಇದ ಹುರುಪ್ನಾಗ ಯಾವತ್ನಾಗ ಎತ್ತ ಹೊಳ್ತಾಳ ಹೇಳಕ್ ಬರಂಗಿಲ್ಲ. ಅಯ್ಯೋ ಅಂದ್ರೆ ಈ ಕಡೆ.
ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನಮ್ಮ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನಿ ಗೆಳತಿಯೇ.
ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಓ ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಸಂಗಾತಿ ನೀನ ಗೆಳತಿ. ನನ್ನ ಹೃದಯ ರಾಜದೊಳಗ ಸಂಗಾತಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತ ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ? ನನ್ನ ಮರೆತ ನೀ ಹೆಂಗ ಇರತಿ? ಲಲ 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 ಲಲ.
ಅಲ್ಲೋದಿ ಬ್ಯಾಡ, ಮೌಲದಿ ಆಪ್ರೇಷನ್ ಆಗೈತೆ ನನಗೆ. ಹೆಣ್ಮಕ್ಳು ಹೇಳಾರ ಕೇಳಾರ ಯಾರು ಇಲ್ಲ ತಿಳಿದ ಬಾ ನೀನು ನಾವು ರೇಪ್ ಕೇಸ್ ಹಾಕ್ತೀನಿ ನಿನ್ನ ಮೇಲೆ. ಹಳದಿ ಕಲರ್ ಹಾಕೊಂಡು ಡ್ರೆಸ್ ಹಾಕೊಂಡು ರೇಪ್ ಮಾಡ್ಯಾಡ್ರಿ ಅಂತೇಳಿ ಇವ್ ನಾವು ಯಾ ನಮೂನೆ ಹೊಡಿತಾಳ್ರಿ. ಇಲ್ಲಿ ಕೂತಂಥ ಎಲ್ಲ ಅಣ್ಣ ತಮ್ಮಂದಿರಿಗೆ ನನ್ನ ಸವಿನಯ ಪ್ರಾರ್ಥನೆ ಏನಪ್ಪ ಅಂದ್ರೆ, ದಯಮಾಡಿ ಈ ಮಾತನ್ನು ಶಾಂತ ರೀತಿಯಿಂದ ಕೇಳ್ರಿ. ಆಕೆ ಬಡ್ದದ್ದು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬ ಕೊಚ್ಚಿತ್ ಹುಡುಗನ ಬಡ್ದಾಳ ಅಂದ್ರೆ ನಾನು ಬಡ್ದ್ರು ಅಟ್ಟ, ನಿಮ್ಮನ್ನ ಬಡ್ದ್ರು ಅಟ್ಟ, ಗಂಡಸರು ಅಂದ್ರೆ ಒಂದಲ್ಲ ಒಂದಲ್ಲ, ಗಂಡ್ಮಕ್ಳು ಅಂದ್ರೆ ನೀ ಅಲ್ಲ ಹ್ಞೂ ಸಪ್ರೇಟ್ ತಗೋ ಹಂಗಾರ ನೀ ನಿನ್ನೊಬ್ಬನ ಬಿಟ್ಟಳು.
ಅದಕ್ಕೆ ನನ್ನ ಬಡಿದ್ರು ಅಟ್ಟ, ನಿನ್ನ ಬಡಿದ್ರು ಅಟ್ಟ, ಮರ್ಯಾದೆ ಆದ್ರೆ ಮರ್ಯಾದೆ ಅಂದ್ರೆ ಎಲ್ಲಾರ್ದು ಅಷ್ಟೆ. ನೋನ್ ಏನು ಮಾಡಕ್ಕೆ ಬರಂಗಿಲ್ಲ. ಧಾರವಾಡ ಗುಳಿಗೆ ತೊಗೊಂಡತ್ತದು ಒಂದು ಹೊತ್ನಾಗ ಹಂಗೆ ಇರ್ತೈತಿ, ಒಂದು ಹೊತ್ನಾಗ ಹಂಗೆ ಇರ್ತೈತಿ, ಯಾವ ಹೊತ್ನಾಗ ಹೆಂಗೆ ಇರ್ತೈತಿ ಹೇಳಕ್ ಬರಂಗಿಲ್ಲ. ಹುಡುಗ್ಯಾರ ಮನಸ್ಸನ್ನ ಚಂಚಲದವ, ಗಡ್ಯಾರ್ದಾಗಿರೋ ನಿಮಿಷನ ಮುಳ್ಳಿದ್ದಂಗೆ ಯಾವ ಹೊತ್ನಾಗ ಎಕ್ಕಡೆ ಮಾರ ನಿಂತಿರ್ತಾವ ಒಂದು ಗೊತ್ತಾಗಂಗಿಲ್ಲ. ಇಂಥ ಹುಡುಗ್ಯಾರ ನೋಡಿ ಅಂದಾರ ದೊಡ್ಡೋರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಡ ಅಂತೇಳಿ. ಅಲ್ರಿ, ಈ ಗುರುತು ಪರಿಚಯ ಇಲ್ಲದ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ರಂದ್ರೆ ನಮ್ಮಂಥ ಹುಡುಗರು ಮನಸ್ಸ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾಣರಾಗ್ರಿ ದೋಸ್ತರೇ, ಶಾಣರಾಗ್ರಿ. ಯಾವಾಗಾರ ನಿಮ್ಮ ಲವ್ ಮಾಡ್ತನಂತ ಬಂದಳ ಅಂದ್ರ ರಂಬಿ ಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ ಅವನು. ನೀವು ಇವ್ರು ನಮ್ಮನ್ನ ಬಿಟ್ಟರು ಅವ್ರ ಅಂಕರು ಇವ್ರನ್ನ ಬಿಡಂಗಿಲ್ಲ. ಬೇಸ್ತಾರ್ಕೊಂಡ್ ಕರಿ ಬ್ಯಾಕ್ ಕೊಳ್ಳಿಗೆ ಹಾಕೊಂಬಂದು ಹ್ಞೂ ತುಂಬಿ ಬಿಡಲ್ಲ ಮಂಜುನಾಥ್ ಶಾಪ ಕೊಡ್ತೀನಿ. ಇವ್ರು ಅನ್ಸ್ಬೇಕು ಅವ್ರಿಗೆ ಒಬ್ಬರಿಗೆ. ಹೌದು ಬಿಡ್ರಿ, ಬರೀ ಎಲ್ಲರೂ ನೌಕರಿದವ್ ನೌಕರಿದವ್ ಅಂದ್ರೆ ರೈತನ ಮಕ್ಳಿಗೆ ನೆನೆತು ಒಂದು ಸಾಯ್ಬೇಕಾ? ಅಲ್ಲ, ಇವ್ರು ಮಾಡ್ಕೊಳ್ಳೋ ಗಂಡ ನೌಕರಿದವ್ ಆಗಿರ್ಬೇಕು. ಇವ್ರು ಅಂತಂದ್ರೆ ಸುಣ್ಣ ತಂಬಕು ರೊಕ್ಕ ಇರ್ಲಾರ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಿರ್ತಾರೆ ಮಂಗ್ಯಾನ ಮಕ್ಕಳು. ಯಾ ನೌಕರಿ ತೊಗೊಂಡು ಏನು ಮಾಡೋದೈತೆ ಶಿವ, ಹಿಂದಿದ್ದದ್ದು ನಾಳೆ ಇರಂಗಿಲ್ಲ, ನಾಳೆ ಇದ್ದದ್ದು ಇವತ್ತು ಇರಂಗಿಲ್ಲ. ಮೂರು ದಿನ ಇರೋದೈತಿ, ನಾಲ್ಕನೇ ದಿನಕ್ಕೆ ಎದ್ದು ಖಾಲಿ ಮಾಡೋದೈತಿ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಹೋ, ಹೋ.